Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಅಮ್ಮಂಗೆ ಬೇಲ್ ಸಿಕ್ಕಿಲ್ಲ ಅಂತ ಹೇಳಿ ತುಂಬಾನೇ ಬೇಜಾರಾಗಿರ್ತಾಳೆ ಭೂಮಿ. ಅವಳನ್ನ ಖುಷಿ ಪಡ್ಸೋಕೋಸ್ಕರ ಸಂಗೀತ ತುಂಬಾನೇ ಪ್ಲಾನ್ ಮಾಡ್ತಾರೆ, ಸತ್ಯ ಕೂಡ ಸೇರಿ. ಕೊನೆಗೂನು ಭೂಮಿ ನಗ್ತಾಳೆ. ಸಂಗೀತ ಭೂಮಿನ ಅಪ್ಕೊಂಡು ನೀನ್ ಹಿಂಗಿದ್ರೇನೆ ಚಂದ ಅಂತ ಹೇಳಿ ಸರಿ ನಡಿ ಮನೆಗ್ ಹೋಗೋಣ ಅಂತ ಎಲ್ರು ಮನೆಗ್ ಬರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಸಂಗೀತ ಹಾಲ್ ಕಾಯಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಪಲ್ಲವಿ ಬರ್ತಾಳೆ. ಅಮ್ಮೋರೆ ಇವಾಗ ಹಾಲ್ ಕಾಯಿಸ್ತಾ ಇದ್ದೀರಾ, ಊಟ ಮಾಡೋ ಟೈಮ್ ಆಯ್ತು, ಇವಾಗ ಯಾಕೆ ಹಾಲು ಅಂತ ಪಲ್ಲವಿ ಕೇಳ್ತಾಳೆ. ಪಲ್ಲವಿ, ಮೊದ್ಲು ನಿನ್ ತಲೆ ಬ್ಯಾಟ್ರಿ ಚೇಂಜ್ ಮಾಡ್ಬೇಕು, ನಿನ್ನೆ ಹೇಳಿದ್ದು ಇವತ್ ನೆನ್ಪಿರಲ್ಲ ನಿಂಗೆ, ನಿನ್ನೆ ನಾನು ನಿಂಗೆ ಏನ್ ಹೇಳಿದ್ದೆ ಹೇಳು ಅಂತ ಸಂಗೀತ ಕೇಳ್ತಾರೆ. ನಿನ್ನೆ ಹಾ ನೆನ್ಪಾಯ್ತು, ನೀವೇನ್ ಹೇಳಿದ್ರಿ ಅಂತ ನೆನ್ಪಾಯ್ತು ಅಂತ ಪಲ್ಲವಿ ಹೇಳ್ತಾಳೆ. ಹೌದಾ ಸರಿ ಹೇಳು ಏನ್ ಹೇಳ್ದೆ ಅಂತ ಅಂತ ಸಂಗೀತ ಹೇಳ್ತಾರೆ. ಅದು ನಾನು ಹೇಳಕ್ಕೆ ನಾಚಿಕೆ ಆಗ್ತದೆ ಅಂತ ಪಲ್ಲವಿ ನುಲಿತಾ ಇರ್ತಾಳೆ. ಪರವಾಗಿಲ್ಲ ಹೇಳು ಅಂತ ಸಂಗೀತ ಕೇಳ್ತಾರೆ. ನಿಜವಾಗ್ಲೂ ನಂಗ್ ನೆನ್ಪಾಗ್ತಿಲ್ಲ ಮೋರೆ ಅಂತ ಪಲ್ಲವಿ ಹೇಳ್ತಾಳೆ. ನಾನ್ ನಿನ್ನೆ ನಿಂಗೆ ಹೇಳಿರ್ಲಿಲ್ವಾ ಇವತ್ತು ಭೂಮಿ ಮತ್ತೆ ಅಜಿತ್ದು ಫಸ್ಟ್ ನೈಟ್ ಅಂತ ಅಂತ ಸಂಗೀತ ಹೇಳ್ತಾರೆ. ಓ ಅದಕ್ಕೆ ಹಾಲ್ ಕಾಯಿಸ್ತಾ ಇದ್ದೀರಾ, ಹಾಗಾದ್ರೆ ಈ ಹಾಲ್ನ ಇಬ್ರು ಅರ್ಧ ಅರ್ಧ ಕುಡಿಬೇಕು ತಾನೆ ಅಂತ ಪಲ್ಲವಿ ಹೇಳ್ತಾಳೆ. ಈಗ ನಿನ್ ತಲೆ ಸರಿ ಹೋಯ್ತು ನೋಡು, ಈಗ ಅಜಿತ್ ಮತ್ತೆ ಭೂಮಿ ಕೆಳಗಡೆ ಊಟಕ್ ಬರ್ತಾರೆ, ಗ್ಯಾಪ್ ನಲ್ಲಿ ನೀನು ಅಂತ ಸಂಗೀತ ಏನು ಹೇಳಕ್ ಬರ್ತಾರೆ. ಹಾ ಗೊತ್ತಾಯ್ತು, ಹಾಲ್ನ ತಗೊಂಡೋಗ್ಬಿಟ್ಟು ರೂಮ್ ಅಲ್ಲಿ ಇಟ್ ಬರ್ಬೇಕು ಅಲ್ವಾ ಅಂತ ಪಲ್ಲವಿ ಹೇಳ್ತಾಳೆ. ಅಮ್ಮ ತಾಯಿ, ನೀನ್ ಹಾಲ್ ತಗೊಂಡೋಗ್ಬೇಡ, ಹಾಲ್ನ ಭೂಮಿನೇ ತಗೊಂಡೋಗ್ತಾಳೆ, ಆ ಟೈಮ್ ನಲ್ಲಿ ನೀನ್ ಅವ್ರ ರೂಮ್ ನ ಅಂತ ಸಂಗೀತ ಹೇಳಕ್ ಬರ್ತಾರೆ. ಹಾ ಗೊತ್ತಾಯ್ತು ಗೊತ್ತಾಯ್ತು, ಅಜಿತ್ ಅಣ್ಣನ ರೂಮ್ ನ ರೆಡಿ ಮಾಡ್ಬೇಕಲ್ವಾ ಅಂತ ಪಲ್ಲವಿ ಹೇಳ್ತಾಳೆ. ಹಬ್ಬ ಈಗ ಸರಿ ಹೋಯ್ತು ನೋಡು ಕಂಪ್ಲೀಟ್ ಆಗಿ ನಿನ್ ತಲೆ ಅಂತ ಸಂಗೀತ ಹೇಳ್ತಾರೆ. ನೀವೇನು ಯೋಚನೆ ಮಾಡ್ಬೇಡಿ, ನಾನು ರವಿಚಂದ್ರನ್ ಅವ್ರ ಸಿನಿಮಾಗಳನ್ನ ನೋಡಿದೀನಿ, ಅದ್ರಲ್ಲಿ ಫಸ್ಟ್ ನೈಟ್ ಗೆ ಹೆಂಗ್ ರೆಡಿ ಮಾಡಿರ್ತಾರೋ ಆ ತರ ರೂಮ್ ರೆಡಿ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾಳೆ. ಸರಿ ನೀನ್ ಒಬ್ಳೆ ರೆಡಿ ಮಾಡಕ್ ಹೋದ್ರೆ ಟೈಮ್ ಆಗ್ಬಿಡತ್ತೆ, ನೀನು ಸತ್ಯನ ಹೆಲ್ಪ್ನು ತಗೋ ಅಂತ ಸಂಗೀತ ಹೇಳ್ತಾರೆ. ಫಸ್ಟ್ ನೈಟ್ ರೂಮ್ ನ ರೆಡಿ ಮಾಡೋದಕ್ಕೆ ಆ ಬ್ರಹ್ಮಚಾರಿ ಸಹಾಯನ ಅಂತ ಪಲ್ಲವಿ ಹೇಳ್ತಾಳೆ. ಪಲ್ಲವಿ ಹಾಗೆಲ್ಲ ಹೇಗ್ ಮಾತಾಡ್ತೀಯ ನೀನು, ನಿನ್ ಗೊತ್ತಾ ನನ್ ಮಗನ್ಗೋಸ್ಕರ ಸತ್ಯ ಏನ್ ಬೇಕಾದ್ರೂ ಮಾಡ್ತಾನೆ, ಆಗ್ಲೇ ಅವನು ಹೂ ಹಣ್ಣು ಕ್ಯಾಂಡ್ಲು ಎಲ್ಲ ತರೋದಕ್ಕೆ ಆಚೆ ಹೋಗಿದ್ದಾನೆ ಅಂತ ಸಂಗೀತ ಹೇಳ್ತಾರೆ. ಹೌದಾ ಸರಿ ಬಿಡಿ, ನಾನು ಸತ್ಯನ ಸೇರ್ಕೊಂಡು ರೂಮ್ ಎಲ್ಲ ರೆಡಿ ಮಾಡ್ಬಿಡ್ತೀವಿ ಅಂತ ಪಲ್ಲವಿ ಹೇಳ್ತಾಳೆ. ಸರಿ ಆಯ್ತು ಬೇಗ ಹೋಗು ಅಂತೇಳಿ ಸಂಗೀತ ಪಲ್ಲವಿನ ಕಳಿಸ್ತಾರೆ. ಅವ್ರು ಮಾತಾಡ್ತಾ ಇರೋದೆಲ್ಲಾನು ದೇವೇನಿ, ಅಂಜನಾ ಮತ್ತೆ ಅಪೇಕ್ಷಾ ಮೂರ್ ಜನನು ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾರೆ. ತುಂಬಾನೇ ಉರ್ಕೊಂಡು ಡೈರೆಕ್ಟ್ ಆಗಿ ಅಜ್ಜಿ ರೂಮ್ಗೆ ಹೋಗ್ತಾರೆ. ಸೀನಲ್ಲಿ ಭೂಮಿ ಅರ್ಜೆಂಟ್ ಆಗಿ ಬರ್ತಾ ಇರ್ತಾಳೆ. ಮುಂದೆ ಬರ್ತಾರೋ ಅಜಿತ್ಗೆ ಡಿಕ್ಕಿ ಹೊಡೆದು ಕೆಳಗಡೆ ಬೀಳ್ತಾ ಇರ್ತಾಳೆ. ಅಷ್ಟಲ್ಲಿ ಅಜಿತ್ ಭೂಮಿನ ಹಿಡ್ಕೊಂತಾನೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾ ಕಳ್ದೋಗಿರ್ತಾರೆ. ಸೀನಲ್ಲಿ ಸತ್ಯ ಮತ್ತೆ ಪಲ್ಲವಿ ಇಬ್ರು ರೂಮ್ ಡೆಕೋರೇಟ್ ಮಾಡ್ತಾ ಇರ್ತಾರೆ. ಬೇಗ ಬೇಗ ಪಲ್ಲವಿ, ಬೇಗ ಬೇಗ ಅದನ್ನೆಲ್ಲ ಮಾಡ್ಬೇಕು ಅಂತ ಸತ್ಯ ಗೈಡ್ ಮಾಡ್ತಾ ಇರ್ತಾನೆ. ಇದೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದಾರಲ್ಲ ಲಾಯರ್ ಸಾಹೇಬ್ರೆ, ಇದನ್ನೆಲ್ಲ ನೀವು ಎಲ್ಲಿಂದ ಕಲ್ತ್ರಿ ಅಂತ ಪಲ್ಲವಿ ಕೇಳ್ತಾಳೆ. ನಾನೆಲ್ಲೂ ಕಲ್ತವನಲ್ಲ, ಇದ್ರ ಬಗ್ಗೆ ಯೋಚನೆನೂ ಮಾಡೋನಲ್ಲ, ನಾನು ರವಿಚಂದ್ರನ್ ಸರ್ ಫ್ಯಾನು, ಹಾಗಾಗಿ ಅವ್ರ ಸಿನಿಮಾಗಳನ್ನ ನೋಡಿ ಇದೆಲ್ಲ ಕಲ್ತಿದ್ದೀನಿ ಅಷ್ಟೇ ಅಂತ ಸತ್ಯ ಹೇಳ್ತಾನೆ. ನಾನು ಕೂಡ ಅವ್ರದೇ ಫ್ಯಾನು ಅಂತ ಪಲ್ಲವಿ ಹೇಳ್ತಾಳೆ. ಹಂಗಿದ್ರೆ ಒಳ್ಳೇದಾಯ್ತು, ಬೇಗ ಬೇಗ ಮಾಡು ಅಂತ ಸತ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಸುತ್ತಮುತ್ತ ನೋಡಿ, ಏ ಎಡವಟ್ಟು, ಕಣ್ಣನ್ನೇನಾದ್ರೂ ಡೊನೇಟ್ ಮಾಡ್ಬಿಟ್ಟಿದ್ಯಾ, ಮೈ ಮೇಲೆ ಬೀಳ್ತೀಯಲ್ಲ ಹಂಗೆ ಬಂದು ಅಂತ ಅಜಿತ್ ಹೇಳ್ತಾನೆ. ಮೈ ಮೇಲೆ ಗೂಳಿ ತರ ಬೀಳೋದ್ ನೀವು, ನಾನಲ್ಲ. ನಾನ್ ಬಿದ್ದಿದ್ರೆ ನೆಲ್ ಮೇಲೆ ಬೀಳ್ತಾ ಇದ್ದೆ, ನಿಮ್ಗೇನ್ ಹೋಗ್ತಾ ಇತ್ತು, ನಿಮ್ಮನ್ ಯಾರು ಹಿಡ್ಕೊ ಅಂತ ಹೇಳಿದ್ದು, ಹಿಡ್ಕೊಳ್ಳೋ ನೆಪದಲ್ಲಿ ಅಡ್ವಾಂಟೇಜ್ ತಗೊಂತಾ ಇದ್ದೀರಾ ಅಂತ ಭೂಮಿ ಹೇಳ್ತಾಳೆ. ಹೌದಾ ಸರ್ ಅಂತೇಳಿ ಕೆಳಗಡೆ ಭೂಮಿನ ಬಿಡಕ್ ಹೋಗ್ತಾನೆ. ಅಜಿತ್ನ ಗಟ್ಟಿಯಾಗಿ ಹಿಡ್ಕೊಂತಾಳೆ. ಓಯ್ ಕೈ ತೆಗಿತ್ಯೋ ಇಲ್ಲ ಕೆಳಗಡೆ ಬಿಟ್ಬಿಡ್ಲಾ ಅಂತ ಅಜಿತ್ ಹೇಳ್ತಾನೆ. ಹೌದಾ, ನಾನು ಏನಾದ್ರೂ ಬೀಳೋದ್ನ ನಿಮ್ ಮನೆಯವ್ರೇನಾದ್ರೂ ನೋಡಿದ್ರೆ ನಿಮ್ ಮರ್ಯಾದೆನೆ ಹೋಗೋದು, ನೋಡಿ ಏನ್ ಮಾಡ್ತೀರಾ ಅಂತ ನೋಡಿ, ಆಮೇಲೆ ನೀವ್ ಹೆಂಡ್ತಿ ಅಂತ ಅನ್ಬಿಟ್ಟು ನನ್ ಸೇವೆ ಮಾಡ್ಬೇಕಾಗುತ್ತೆ, ಮಾಡ್ತೀರಾ ನನ್ ಸೇವೆನಾ ಅಂತ ಭೂಮಿ ಕೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಅಜಿತ್ ಭೂಮಿನ ನಿಧಾನವಾಗಿ ಮೇಲಕ್ಕೆತ್ತಾನೆ. ಸರಿ ಹೋಗಿಲಿಂದ ಅಂತ ಅಜಿತ್ ಹೇಳ್ತಾನೆ. ನೀವೇ ಹೋಗಿ ಅಂತ ಭೂಮಿ ಹೇಳ್ತಾಳೆ. ಮೊದ್ಲು ನಾನ್ ಹೇಳಿದ್ದು, ನೀನ್ ಹೋಗು ಅಂತ ಅಜಿತ್ ಕೇಳ್ತಾನೆ. ಆಮೇಲೆ ನಾನ್ ಹೇಳಿದ್ದು, ನೀವೇ ಹೋಗಿ ಅಂತ ಭೂಮಿ ಹೇಳ್ತಾಳೆ. ನೋಡು ಅಂತ ಅಜಿತ್ ಕೋಪ ಮಾಡ್ಕೊಂತಾರದ್ನ ನೋಡಿ, ಸರಿ ಸರಿ ಜಗಳ ಆಡೋದ್ ಬೇಡ, ಯಾರು ಸೋಲೋದು ಬೇಡ, ನಾನು ಹೋಗ್ತೀನಿ ನೀವು ಹೋಗಿ ಓಕೆನಾ ಅಂತ ಭೂಮಿ ಹೇಳ್ತಾಳೆ. ಒಳ್ಳೆ ಮೆಂಟ್ಲು ಸವಸ ಆಯ್ತು ಹೋಗು ಅಂತೇಳಿ ಅಜಿತ್ ಅಲ್ಲಿಂದ ಹೋಗ್ತಾನೆ. ಡೈರೆಕ್ಟ್ ಆಗಿ ಅಜಿತ್ ರೂಮ್ ಹತ್ರ ಬಂದು ಡೋರ್ ನಾಕ್ ಮಾಡ್ತಾ ಇರ್ತಾನೆ. ಒಳಗಡೆಯಿಂದ ಲಾಕ್ ಆಗಿರುತ್ತೆ. ಭೂಮಿ ಕಿಚನ್ ಹೋದ್ಲು. ರೂಮ್ ನಲ್ಲಿ ಯಾರಿರೋದು ಯಾರಿರೋದು ಒಳಗಡೆ ಅಂತ ಅಜಿತ್ ಕೂಗ್ತಾ ಇರ್ತಾನೆ. ಅಯ್ಯೋ ಗೆಳೆಯ ಬಂದ್ಬಿಟ್ನಲ್ಲ, ಒಂದ್ 15 ನಿಮಿಷ ವೇಟ್ ಮಾಡ್ಬೇಕು ಅಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ ನೀವಾ, ನೀವು ಒಳಗಡೆ ಏನ್ ಮಾಡ್ತಾ ಇದ್ದೀರಾ, ಬಾಗಿಲು ತೆಗೀರಿ ಅಂತ ಅಜಿತ್ ಹೇಳ್ತಾನೆ. ಇಲ್ಲಿ ಮೇಂಟೆನೆನ್ಸ್ ನಡೀತಾ ಇದೆ, ಅಡಚಣೆಗಾಗಿ ಕ್ಷಮೆ ಇರ್ಲಿ ಅಂತ ಸತ್ಯ ಹೇಳ್ತಾನೆ. ಮೇಂಟೆನೆನ್ಸ್ ಏನ್ ಮೇಂಟೆನೆನ್ಸ್ ಅಂತ ಅಜಿತ್ ಕೇಳ್ತಾನೆ. ಅದನ್ನೆಲ್ಲ ಈಗ ಹೇಳೋ ಆಗಿಲ್ಲ, 15 ನಿಮಿಷ ವೇಟ್ ಮಾಡ್ಬೇಕಷ್ಟೇ, ಆಮೇಲೆ ಎಲ್ಲಾನು ಹೇಳ್ತೀವಿ ಅಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ ಏನ್ ಹೇಳ್ತಾ ಇದ್ದೀರಾ ನೀವು, ಅರೆ ಬಾಗ್ಲು ತೆಗೀರಿ ಫಸ್ಟ್ ಅಂತ ಅಜಿತ್ ಹೇಳಿ ಬಾಗ್ಲ ಹತ್ರನೇ ವೇಟ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜ್ಜಿ ಜಪ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಅಪೇಕ್ಷೆ ಬಂದು ಅಜ್ಜಿಗೆ ಡಿಸ್ಟರ್ಬ್ ಮಾಡ್ತಾಳೆ. ಅದೇನ್ ಅಪೇಕ್ಷೆ ನಿಂದು, ಮನೆಯಲ್ಲಿ ನೆಮ್ಮದಿಯಾಗಿ ಒಂದು ಜಪ ಮಾಡಕ್ಕೂ ಬಿಡಲ್ವಲ್ಲ ನೀನು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ದೇವಯಾನಿ ಮತ್ತೆ ಅಂಜು ಕೂಡ ಬರ್ತಾರೆ. ಏನ್ ಮಾಡೋದತ್ತೆ, ದೇವ್ರು ನಮ್ಗೆ ನಿಮ್ಮಷ್ಟು ಶಾಂತ ಮನ್ಸ್ನ ಕೊಟ್ಟಿಲ್ವಲ್ಲ, ಮನೇಲಿ ಇಷ್ಟೆಲ್ಲ ಟೆನ್ಷನ್ ಇದ್ರು ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿ ಜಪ ಮಾಡ್ಕೊಂಡ್ ಕುಂತಿದ್ದೀರಾ, ಆದ್ರೆ ನಾವೇನ್ ಮಾಡೋಣ ಹೇಳಿ, ಈ ಮನೆಯಲ್ಲಿ ದಿನಕ್ಕೊಂದು ಪಿಕ್ಚರ್ಸ್ ನಡೀತಾ ಇದೆ ಅಂತ ದೇವೇನ್ ಹೇಳ್ತಾರೆ. ಈಗ ಹೊಸ್ದಾಗಿ ಏನಾಯ್ತು ಅಂತ ಅಜ್ಜಿ ಕೇಳ್ತಾರೆ. ಇವತ್ತು ನಿಮ್ ಮುದ್ದಿನ ಮಗಳು ಸಂಗೀತ ಅಜಿತ್ ಮತ್ತೆ ಭೂಮಿ ಫಸ್ಟ್ ನೈಟ್ ಗೆ ರೆಡಿ ಮಾಡ್ತಾ ಇದ್ದಾರೆ ಅಂತ ಅಪೇಕ್ಷೆ ಹೇಳ್ತಾರೆ. ಥೂ, ಈ ದರಿದ್ರನೆಲ್ಲ ನನ್ ಮುಂದೆ ಬಂದು ಯಾಕೆ ಹೇಳ್ತಾ ಇದ್ದೀರಾ ಅಂತ ಅಜ್ಜಿ ಹೇಳ್ತಾರೆ. ಇನ್ಯಾರ ಹತ್ರ ಹೇಳೋದು ಅಜ್ಜಿ, ಇವತ್ತು ಅವಳ ಜಾಗದಲ್ಲಿ ನಾ ಮಂಜು ಇದ್ದಿದ್ರೆ ನಾನೇ ಖುದ್ದಾಗ್ ಹೋಗಿ ರೂಮ್ ಡೆಕೋರ್ ಮಾಡ್ತಾ ಇದ್ದೆ, ಆದ್ರೆ ಅಂಜು ಇರ್ಬೇಕಾಗಿರೋ ಜಾಗದಲ್ಲಿ ಥರ್ಡ್ ಕ್ಲಾಸ್ ಹುಡ್ಗಿ ಇದ್ದಾಳೆ. ಅಲ್ಲ ಅಜ್ಜಿ, ಅವಳ ಜೊತೆ ನಿಮ್ ಮೊಮ್ಮಗನ್ ಫಸ್ಟ್ ನೈಟ್ ಆಗೋದಕ್ಕೆ ನಿಮ್ಗೆ ಒಪ್ಗೆ ಇದೆಯಾ ಹೇಳಿ ಅಂತ ಅಪೇಕ್ಷೆ ಹೇಳ್ತಾಳೆ. ನೋಡಿ ಅತ್ತೆ, ಒಬ್ರು ಸವ ಸಂಸ್ಕಾರಕ್ಕೆ ಹೋಗ್ಬೇಕಾದ್ರೂ ನಿಮ್ ಪರ್ಮಿಷನ್ ತಗೊಂಡ್ ಹೋಗ್ತಾ ಇದ್ದ ಅಜಿತ್ ಅಂತ ಸಂಸ್ಕಾರ ಕೊಟ್ಟಿದ್ದೀರಿ ನೀವು ಅವನ್ಗೆ ಅಂತ ಹುಡ್ಗನ್ ತಲೆ ಕೆಡ್ಸಿ ನಿಮ್ಮ ಗಮನಕ್ಕೂ ತರದೆ ಕದ್ದು ಮುಚ್ಚಿ ಮದ್ವೆ ಮಾಡ್ಕೊಂಡು ನಮ್ ಮನೆಗ್ ಬಂದ್ ಸೇರ್ಕೊಂಡಿದ್ದಾಳೆ. ಕಜ್ಜಾಯ ಮಾರ ಹುಡ್ಗಿ, ನಮ್ಮ ನೆಮ್ಮದಿನ ಅವಳು ಕಜ್ಜಾಯ ತರ ತಿನ್ಕೊಂತಾ ಇದ್ದಾಳೆ. ನಿಮ್ಮ ಕಣ್ ಮುಂದೆನೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಹಂಗಂತೂ ನಂಬೋಕೆ ಆಗ್ತಾ ಇಲ್ಲ ಅತ್ತೆ ಅಂತ ಹೇಳಿ ದೇವ್ಯಾನಿ ಕಣ್ಣೀರಾಕಕ್ ಸ್ಟಾರ್ಟ್ ಮಾಡ್ತಾಳೆ. ಅವನು ನನ್ಗೆ ಹೇಳ್ದೇನೆ ಅವಳನ್ನ ಮದ್ವೆ ಮಾಡ್ಕೊಂಡು ಮನೆಗೆ ತಂದ್ಕೊಂಡ್ ಬಿಟ್ಟಿದ್ದಾನೆ, ಇವಾಗ ನನ್ನ ಏನ್ ಮಾಡಕ್ ಹೇಳ್ತೀಯ ದೇವ್ಯಾನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವೇ ಹೀಗೆ ಹೇಳ್ಬಿಟ್ರೆ ಹೇಗೆ, ನೀವು ಮನ್ಸ್ ಮಾಡಿದ್ರೆ ಮುಂದೆ ನಡೆಯೋದನ್ನ ನೀವು ತಡಿಬೋದಲ್ವಾ? ಈಗ್ಲೇ ಅಜಿತ್ ಅವಳು ದೇವಲೋಕದ ಅಪ್ಸರ ಅನ್ನೋ ತರ ಹೆಜ್ಜೆ ಹೆಜ್ಜೆಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ. ಇನ್ನೇನಾದ್ರೂ ಫಸ್ಟ್ ನೈಟ್ ಆಗ್ಬಿಟ್ರೆ ಅವ್ನ್ ಕಂಪ್ಲೀಟ್ ಆಗಿ ಅವಳ ಹಿಂದೆನೆ ಸುತ್ತಾ ಇರ್ತಾನೆ. ಅದೇ ಅಜ್ಜಿ ನಂಗ್ ಟೆನ್ಷನ್ ಆಗ್ತಾ ಇರೋದು, ಇದನ್ನ ಹೇಗಾದ್ರೂ ಮಾಡಿ ತಡಿಯೋಣ ಅಂತಂದ್ರೆ ಅವ್ರ ಸುಖ ಸಂಸಾರಕ್ಕೆ ಟೇಪ್ ಕಟ್ ಮಾಡ್ತಾ ಇರೋದು ನಿಮ್ಮ ಮುದ್ದಿನ ಮಗಳು, ನೀವಲ್ದೆ ಬೇರೆ ಯಾರ್ ಬುದ್ಧಿ ಹೇಳ್ಬೇಕಜ್ಜಿ ಅವ್ರಿಗೆ ಅಂತ ಅಪೇಕ್ಷೆ ಹೇಳ್ತಾಳೆ. ಸಂಗೀತ ಅದೇ ಫಸ್ಟ್ ನೈಟ್ ಶಾಸ್ತ್ರ ಮಾಡ್ತಾಳೋ ನಾನು ನೋಡೇ ಬಿಡ್ತೀನಿ ಅಂತೇಳಿ ಅಜ್ಜಿ ಅಲ್ಲಿಂದ ಈಚೆ ಬರ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಸಂಗೀತ ಭೂಮಿನ ನೋಡಿ ಎಲ್ಲೋಗ್ತಾ ಇದೀಯ ಅಂತ ಕೇಳ್ತಾರೆ. ಪಾತ್ರೆ ತೊಳಿಯೋಣ ಅಂತ ಹೋಗ್ತಾ ಇದ್ದತ್ತೆ ಅಂತ ಭೂಮಿ ಹೇಳ್ತಾಳೆ. ಅಯ್ಯೋ ಹುಚ್ಚುಡ್ಗಿ, ಒಂದ್ ನಿಮಿಷ ಇರು ಅಂತೇಳಿ ಹಾಲ್ ತಗೊಬಂದು ಭೂಮಿ ಕೈಲ್ ಕೊಡ್ತಾರೆ. ಅತ್ತೆ ನಂಗ್ ಹಾಲ್ ಬೇಡ, ಹೊಟ್ಟೆ ತುಂಬಾ ಊಟ ಮಾಡಿದೀನಿ, ಒಂದ್ ಹನಿ ಹಾಲ್ ಸೇರೋದಕ್ಕೂ ನನ್ನ ಹೊಟ್ಟೆನಲ್ಲಿ ಜಾಗನೇ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಎದ್ದಿ ಕಣೆ ನೀನು, ಇದು ನೀನ್ ಒಬ್ಳೆ ಕುಡಿಯೋ ಹಾಲಲ್ಲ, ಇಬ್ರು ಸೇರಿ ಕುಡಿಯೋ ಹಾಲು. ಏನು ಅರ್ಥ ಆಗ್ಲಿಲ್ವಾ ನಿಂಗೆ? ನೀನು ಅಜಿತ್ ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ್ ಕುಡಿಯೋ ಹಾಲಿದು. ಅವನ್ಗ ಅರ್ಧ ಕೊಟ್ಟು ನೀನು ಕೂಡ ಅರ್ಧ ಕುಡಿ, ಅರ್ಥ ಆಯ್ತಾ ನಿಂಗೆ ಅಂತ ಸಂಗೀತ ಹೇಳ್ತಿರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಸತ್ಯ ಡೆಕೋರೇಷನ್ ಎಲ್ಲ ಮುಗಿಸಿ ಹೊರಗಡೆ ಬಂದು ನಗ್ತಾ ಇರ್ತಾರೆ. ಅರೆ ನೀವೇನ್ ಸತ್ಯಣ್ಣ, ಒಳ್ಳೆ ಚಿಕ್ಕ ಮಗು ತರ ಏನ್ ಮಾಡ್ತಾ ಇದ್ರಿ ಒಳಗಡೆ ಅಂತ ಅಜಿತ್ ಕೇಳಿ ರೂಮ್ ಒಳಗಡೆ ಹೋಗ್ತಾ ಇರ್ತಾನೆ. ಸತ್ಯ ಅವನನ್ನ ಇಟ್ಕೊಂಡು ನೀನ್ ಒಳಗಡೆ ಹೋಗುವಾಗಿಲ್ಲ ಅಂತ ಸತ್ಯ ಹೇಳ್ತಾರೆ. ನಾನು ಒಳಗಡೆ ಹೋಗ್ಬೇಕು, ನಂಗಂತೂ ತುಂಬಾನೇ ನಿದ್ದೆ ಬರ್ತಾ ಇದೆ ಅಂತ ಅಜಿತ್ ಹೇಳ್ತಾನೆ. ಇದು ನಿದ್ದೆ ಮಾಡೋ ರಾತ್ರಿ ಅಲ್ಲ ಗೆಳೆಯ, ನಿದ್ದೆ ಗೆಡ್ಸೋ ರಾತ್ರಿ, ನಿದ್ದೆ ಗೆಡೋ ರಾತ್ರಿ ಅಂತ ಸತ್ಯ ಹೇಳ್ತಾನೆ. ಯಾಕ್ ನಿದ್ದೆ ಗೆಡ್ಬೇಕು ಅಂತ ಅಜಿತ್ ಕೇಳ್ತಿರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಭೂಮಿ ಅರ್ಥ ಆಯ್ತಾ ಅಂತ ಸಂಗೀತ ಹೇಳ್ತಾರೆ. ಅರ್ಥ ಆಯ್ತು ಅತ್ತೆ ಅಂತ ಭೂಮಿ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರ ಅಲ್ಗೆ. ಯಾರಿಗೂ ನೀನ್ ಸೊಸೆಯಾಗಿ ಮನೆಗ್ ಬಂದಿರೋದು ಇಷ್ಟ ಇಲ್ಲ, ಈಗ ನನ್ ಮೊಮ್ಮಗನ್ ಜೀವನದಲ್ಲೂ ಸೇರ್ಕೋಬೇಕು ಅನ್ಕೊಂಡಿದ್ಯಾ? ಅದೆಷ್ಟು ಉತ್ಸಾಹದಿಂದ ಹಾಲಿಟ್ಕೊಂಡು ರೂಮಿಗೆ ಹೊರಟೆ, ಎಲ್ರೂ ಮನ್ಸಲ್ಲೂ ನಿನ್ನಿಂದ ಹಾಲ ಹಾಲನೇ ಎದ್ದಿದೆ, ಆದ್ರೆ ನೀನ್ ಮಾತ್ರ ಹಾಲ್ ತಗೊಂಡು ಹೊರಟಿದ್ಯಾ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಪಾಪ ಅಮ್ಮ ಭೂಮಿ, ಯಾಕಮ್ಮ ಅವಳಿಗೆ ನೋವಾಗೋ ರೀತಿ ಮಾತಾಡ್ತಿದ್ಯಾ? ಈ ಶಾಸ್ತ್ರ ನಡುದ್ರು ನಡಿಲಿಲ್ಲ ಅಂದ್ರು ಅಜಿತ್ ಭೂಮಿ ಗಂಡ ಹೆಂಡತಿ ಅನ್ನೋದು ಸುಳ್ಳಾಗಲ್ಲ ಅಲ್ವಾ? ಅವ್ರಿಬ್ರಿಗೂ ಮದ್ವೆ ಆಗಿದೆ ಅಮ್ಮ. ಅಮ್ಮ ಸಹಜವಾಗಿ ನಾವ್ ಯಾರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರೆ ನಾವು ಬರೀ ವಯಸ್ಸಲ್ಲಿ ಮಾತ್ರ ಅಲ್ಲ, ಗುಣದಲ್ಲಿ ಕೂಡ ದೊಡ್ಡವರಾಗ್ತೀವಿ. ನನ್ಗೇನಾದ್ರೂ ಸ್ವಲ್ಪ ಒಳ್ಳೆತನ ಇದೆ, ಎಲ್ಲಾರನ್ನು ನನ್ನವರು ಅಂತ ಅನ್ಕೊಳ್ಳೋ ಗುಣ ಇದೆ ಅಂದ್ರೆ ಅದು ನಿನ್ನಿಂದ ಅಮ್ಮ. ಪ್ಲೀಸ್ ಅಮ್ಮ, ಆ ಗುಣನ ನೀನು ಸ್ವಲ್ಪ ಉಳಿಸ್ಕೋ. ಭೂಮಿ ಹೋಗು, ಅಜ್ಜಿ ಆಶೀರ್ವಾದ ತಗೋ ಅಂತ ಸಂಗೀತ ಹೇಳ್ತಾರೆ. ಭೂಮಿ ಆಶೀರ್ವಾದ ತಗೊಳಕ್ ಹೋಗ್ತಾ ಇದ್ದಂಗೆ ಸ್ಟಾಪ್ ಮಾಡಿ, ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ರೆ ಮಾತ್ರ ಒಳ್ಳೇದಾಗೋದು. ಅಜ್ಜಿ ಹೆಂಡತಿ ಅನ್ನಿಸ್ಕೊಳ್ಳೋದು ಈ ಮನೆ ಮೊಮ್ಮಗಳ ಹಕ್ಕು. ನನ್ ಮೊಮ್ಮಗಳಿಗೆ ಸಿಗ್ಬೇಕಾಗಿರೋ ಹಕ್ಕನ್ನ ನೀನ್ ಕಿತ್ಕೊಂಡಿರ್ಬಹುದು, ಆದ್ರೆ ಅವನಿಂದ ನಿಂಗೆ ಯಾವ ಸುಖ ಸಂತೋಷನು ಸಿಗದೆ ಇರೋ ತರ ಆಗ್ಲಿ ಅಂತ ಅಜ್ಜಿ ಹೇಳ್ತಾರೆ. ಭೂಮಿ ತಗೋ ಹಾಲನ್ನ, ನೀನ್ ಹೋಗು ಅಂತೇಳಿ ಭೂಮಿನ ಅಲ್ಲಿಂದ ಕಳಿಸ್ತಾರೆ ಸಂಗೀತ. ಇವತ್ತಿನ ದಿನ ಅವಳ ಮನ್ಸಿಗೆ ನೋವಾಗೋ ತರ ಯಾಕಮ್ಮ ಮಾತಾಡ್ದೆ, ನೀನ್ ಮಾತಾಡಿದ್ದು ತುಂಬಾ ತಪ್ಪಮ್ಮ ಅಂತೇಳಿ ಸಂಗೀತ ಬೇಜಾರ್ ಮಾಡ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಜ್ಜಿಗೆ ಶ್ರವಣ್ ಫೋನ್ ಮಾಡ್ತಾನೆ. ಹೇಳು ಶ್ರವಣ್, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಯಾಕೋ ನಿನ್ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತು ಅಮ್ಮ, ಆ ಡ್ರೈವರ್ ಪುರುಷೋತ್ತಮ ಏನೋ ಸಿಕ್ತಾ ಅಮ್ಮ, ಆದ್ರೆ ಅವ್ನ್ಗೆ ಸರಿಯಾಗಿ ಪ್ರಜ್ಞೆನೆ ಬರ್ತಾ ಇಲ್ಲಮ್ಮ. ನಾನು ಈ ಜನ್ಮದಲ್ಲಿ ನನ್ನ ಹೆಂಡತಿ ನನ್ ಮಗಳ ಮುಖನ ನೋಡ್ತೀನೇನಮ್ಮ, ನನ್ ಮಗಳನ್ನ ನನ್ ಮನೆಗ್ ಕರ್ಕೊಂಡ್ ಬರ್ತೀನೇನಮ್ಮ ಅಂತ ಶ್ರವಣ್ ತುಂಬಾನೇ ನೊಂದ್ಕೊಂಡಿರ್ತಾನೆ. ಯಾಕೋ ಶ್ರವಣ ಇಷ್ಟೊಂದ್ ಎಮೋಷನಲ್ ಆಗ್ತಾ ಇದೀಯಾ, ಎಲ್ಲ ಸರಿ ಹೋಗುತ್ತಪ್ಪ, ನೀನ್ ಏನು ತಲೆ ಕೆಡ್ಸ್ಕೋಬೇಡ, ನೆಮ್ಮದಿಯಾಗಿ ಹೋಗ್ ಮಲ್ಕೋ ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತೇಳಿ ಶ್ರವಣ್ ಫೋನ್ ಕಟ್ ಮಾಡ್ತಾನೆ. ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.